ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಹಿರಿಯರೇ, Yesu ಕ್ರಿಸ್ತನನ್ನು ಪ್ರೀತಿ ಮಾಡಿ ಆತನ ಪಾದ ಸನ್ನಿಧಿಗೆ ಬಂದು, ಸ್ವಾಮಿ ಕರುಣೆಯನ್ನು ತೋರು, ಇಗೋ ನಿನ್ನ ಮಗು, ನಿನ್ನ ಮಗಳು, ನಿನ್ನ ಮಗನು ಬಂದಿದ್ದೇನೆ ಎಂದು ಕರ್ತನ ಸಮ್ಮುಖದಲ್ಲಿ ನೆನಪಿಸುವುದಕ್ಕಾಗಿ ನಾವು ಬಂದಿದ್ದೇವಲ್ಲವ. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ದೇವರಾತ್ಮನು ನಿಮ್ಮನ್ನು ನಡೆಸಲಿ, ನಿಮ್ಮೊಟ್ಟಿಗಿದ್ದು ನಿಮ್ಮನ್ನು ಬಲಪಡಿಸಲಿ. ನನ್ನ ಪ್ರಿಯ ದೇವಜನರೇ, ಈ ಲೋಕದಲ್ಲಿ ಒಂದು ಸಂತಾನ ಭಾಗ್ಯಕ್ಕಾಗಿ ಅನೇಕರು, ಅಂದರೆ ಎಲ್ಲ ಜನರು ಆತೊರೆಯುತ್ತಾರೆ. ಕಾರಣ ಏನು? ನಮ್ಮ ಮಕ್ಕಳು ನಮ್ಮ ಮುಂದಿನ, ಅಂದರೆ ನಮ್ಮ ಶಾರೀರಿಕ, ಮಾನಸಿಕ, ಲೌಕಿಕವಾದಂಥ ಅವಶ್ಯಕತೆಗಳನ್ನು ಪೂರೈಸುವುದಕ್ಕಾಗಿ. ಅದರಂತೆ ತಂದೆ ದೇವರು ಪರಲೋಕದ ಅರಸನು ಕೂಡ ನಮ್ಮನ್ನು ತನ್ನ ಮಕ್ಕಳನ್ನಾಗಿ ಮಾಡಿಕೊಂಡು ನಮ್ಮಿಂದ ಬಯಸುವುದೇನೆಂದರೆ ಅವರ, ಅಂದರೆ ದೇವರ ಇಷ್ಟಾರ್ಥಗಳನ್ನು ನೆರವೇರಿಸಬೇಕೆಂದು. ನಾವು ಆತನ ಇಷ್ಟಾರ್ಥಗಳನ್ನು ನೆರವೇರಿಸಿದರೆ ಆತನು ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವುದಿಲ್ವಾ? ಖಂಡಿತವಾಗಿ ನೆರವೇರಿಸ್ತಾನೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯ ಯೆಶಾಯನ ಪ್ರವಾದನೆಯ ಗ್ರಂಥ ನಲವತ್ತ ನಾಲ್ಕನೆಯ ಅಧ್ಯಾಯ ಇಪ್ಪತ್ತ ಎಂಟನೆಯ Vachana. ಕೊರೇಷನ ವಿಷಯವಾಗಿ ಅವನು ನನ್ನ ಮಂದೆ ಕಾಯುವವನು, ಯೆರೂಸಲೇಮು ಕಟ್ಟಲ್ಪಡಲಿ, ದೇವಸ್ಥಾನದ ಅಸ್ತಿವಾರವು ಹಾಕಲ್ಪಡಲಿ ಎಂದು ಹೇಳಿ ನನ್ನ ಇಷ್ಟಾರ್ಥವನ್ನೆಲ್ಲ ನೆರವೇರಿಸತಕ್ಕವನು ಎಂಬುದಾಗಿ ಮಾತನಾಡುವವನಾಗಿದ್ದಾನೆ. ಆಮೇನ್, ಹಾಲೆಲೂಯ. ನನ್ನ ಪ್ರಿಯ ದೇವಜನವೇ, ಈ ಒಂದು ಭಾಗವು ಕೊರೇಷ ಎಂಬ ಅರಸನ ಕುರಿತಾಗಿ ಮಾತನಾಡ್ತಾ ಇದೆ. ಆದರೆ ನಿಮಗೆ ಗೊತ್ತಿದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ, ಈ ಕೊರೇಷನು ಈ ಇಸ್ರಾಯೇಲಿನವನಲ್ಲ, ಅನ್ಯದವನಾಗಿದ್ದನು. ಆದರೆ ದೇವರು ಈ ಕೊರೇಷನ ಕುರಿತಾಗಿ ಇವನು ಜನ್ಮಿಸುವುದಕ್ಕಿಂತ ಮುಂಚೆನೆ ನೂರೈವತ್ತು ವರ್ಷಗಳ ಹಿಂದೆನೆ ಕೊರೇಷನ ಕುರಿತಾಗಿ ದೇವರು ಪ್ರವಾದನೆಯನ್ನ ನುಡಿಯುತ್ತಾ ಇದ್ದಾನೆ.
ನೂರೈವತ್ತು ವರ್ಷಗಳ ಹಿಂದೆನೇ ಒಬ್ಬ ಅನ್ಯ ಸಂಪ್ರದಾಯದಲ್ಲಿ ಅನ್ಯ ದೇಶದವನು, ದೇವರನ್ನ ಅರಿಯದೇ ಇರುವಂಥವನು ನನ್ನ ಕುರಿತಾಗಿ, ನನ್ನ ಆಲಯದ ಕುರಿತಾಗಿ ನನ್ನ ಇಷ್ಟಾರ್ಥಗಳನ್ನು ನೆರವೇರಿಸುವವನು ಒಬ್ಬನು ಬರುತ್ತಾನೆ ಎಂದು ದೇವರು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಈ ವಾಕ್ಯವನ್ನು ಮೊದಲ ಭಾಗ ನೀವು ಗಮನಿಸಿದರೆ ಕೊರೇಷನ ವಿಷಯವಾಗಿ ಎಂದು ಹೇಳುತ್ತಾ ಇದೆ. ಅಂದರೆ ನಿಮಗೂ ನನಗೂ ಇಲ್ಲಿ ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮನ್ನು ನನ್ನನ್ನು ಕುರಿತು ದೇವರು ನಾವಿನ್ನೂ ತಾಯಿಯ ಗರ್ಭದಲ್ಲಿ ಪಿಂಡವಾಗಿರುವುದಕ್ಕಿಂತ ಮುಂಚೆನೆ ಆತನ ಕಣ್ಣುಗಳು ನಮ್ಮನ್ನು ಕಂಡಿದ್ದಾವೆ. ಈ ದಿನ ಈ ವಾಕ್ಯವನ್ನು ನೀವು ಕೇಳಲಿಕ್ಕೆ ಬರುತ್ತೀರೆಂದು ದೇವರಿಗೆ ಅನಾದಿಯಲ್ಲಿಯೇ ಗೊತ್ತು, ಆದಿಯಲ್ಲಿಯೇ ಗೊತ್ತು. ಹಾಗೇನೆ ಕೊರೇಷನ ಕುರಿತಾಗಿಯೂ ಕೂಡ ದೇವರಿಗೆ ಮೊದಲೇ ಗೊತ್ತಾಗಿದೆ. ಆದರೆ ಇಲ್ಲಿ ಮುಖ್ಯವಾದ ವಿಷಯವೇನೆಂದರೆ, ಈ ಕೊರೇಷನು ನನ್ನ ವಿಷಯವಾಗಿ ನನ್ನ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾನೆ ಎಂಬುದಾಗಿ. ದೇವಜನವೇ, ನಾವು ಕೂಡ ಇಸ್ರಾಯೇಲ್ ವಂಶಕ್ಕೆ ಸೇರಿದವರಲ್ಲ, ಆದರೆ ನಾವು ಹೊಸ ಇಸ್ರಾಯೇಲರಾಗಿ ಆರಿಸಲ್ಪಟ್ಟವರು. ದೇವರು ನನ್ನ ಪ್ರಿಯ ಸಹೋದರಿ ಸಹೋದರ, ನಿಮ್ಮ ಕುರಿತಾಗಿಯೂ ಕೂಡ ದೇವರು ಈ ರೀತಿಯಾಗಿ ಕೇಳುವವನಾಗಿದ್ದಾನೆ. ನನ್ನ ಮಗಳು, ನನ್ನ ಮಗನು ನನ್ನ ಉದ್ದೇಶವನ್ನು, ನನ್ನ ಆಸೆಗಳನ್ನು, ನನ್ನ ಬಯಕೆಗಳನ್ನು ಪೂರ್ತಿ ಮಾಡುತ್ತಾಳೆ, ಮಾಡುತ್ತಾನೆ ಎಂದು ದೇವರು ಆಲೋಚಿಸುತ್ತಾರೆ. ಹಾಗಾದರೆ ನೀವು ನಾನು ದೇವರ ಇಷ್ಟಾರ್ಥವನ್ನೆಲ್ಲ ನೆರವೇರಿಸುವುದಕ್ಕೆ ಸಿದ್ಧವಿದ್ದೇವಾ? ಅದೇ ಈ ಸಂದೇಶ, ನಿನ್ನ ಇಷ್ಟಾರ್ಥವನ್ನೆಲ್ಲ ನೆರವೇರಿಸುವನು ಎಂದು ನಾವು ಪ್ರಸಂಗ ಮಾಡಿದರೆ ಎಷ್ಟೋ ಜನರು ಅದನ್ನು ಕೇಳುತ್ತಾರೆ. ನಾನು ಇವತ್ತು ನಿಮಗೆ ಹೇಳುತ್ತಾ ಇದ್ದೇನೆ, ಕರ್ತನ ಇಷ್ಟಾರ್ಥವನ್ನು ನೀವು ನೆರವೇರಿಸಿದರೆ ನಿಮ್ಮ ಇಷ್ಟಾರ್ಥವನ್ನು ದೇವರು ನೆರವೇರಿಸುವುದಿಲ್ಲವಾ? ಖಂಡಿತವಾಗಿ ಆತನು ನೆರವೇರಿಸುವ ದೇವರಾಗಿದ್ದಾನೆ. ಈ ವಾಕ್ಯವನ್ನು ಗಮನಿಸಿರಿ. ಈ ನಲವತ್ತ ನಾಲ್ಕು ಇಪ್ಪತ್ತೆಂಟನೇ ವಾಕ್ಯ ಕೊರೇಷನ ವಿಷಯವಾಗಿ ಎಂದು ಹೇಳುತ್ತಾ ಇದೆ. ಮುಖ್ಯವಾಗಿ ದೇವರು ಸರ್ವಶಕ್ತನಾಗಿ ತನಗಾಗಿ ಯಾರನ್ನು ಬೇಕಾದರೂ ಆತನು ಆಯ್ಕೆ ಮಾಡಿಕೊಳ್ಳಬಹುದು ಎಂಬುದನ್ನು ಈ ಮಾತು ತೋರಿಸುತ್ತದೆ. ಭೂಮಿಯ ಅಗಾಧಗಳು ಉಂಟಾಗುವುದಕ್ಕಿಂತ ಮುಂಚೆಯೇ ದೇವರ ಕಣ್ಣುಗಳು ನಮ್ಮನ್ನು ಕಂಡಿದ್ದಾವೆ. ಈ ವಾಕ್ಯವನ್ನು ಇವತ್ತು ನೀವು ನಾನು ಕೇಳುತ್ತಿದ್ದೇವೆಂದರೆ, ದೇವರು ಭೂಮಿ ಉಂಟಾಗುವುದಕ್ಕಿಂತ ಮುಂಚೆನೆ, ಭೂಮಿಯ ಅಸ್ಥಿವಾರಗಳು ಹಾಕಲ್ಪಡುವುದಕ್ಕಿಂತ ಮುಂಚೆನೆ ದೇವರ ಕಣ್ಣುಗಳು ನಿಮ್ಮನ್ನು ನನ್ನನ್ನು ಕಂಡಿದ್ದಾವೆ, ಕಾಣುತ್ತಿದ್ದಾವೆ, ಮುಂದೆಯೂ ಕಾಣುತ್ತವೆ. ನೀವು ಭಯಪಡಬೇಡ್ರಿ, ಯಾಕೆಂದರೆ ದೇವರನ್ನು ನಂಬಿದವರು ಭಯಪಡೋದಿಲ್ಲ.
ಬದಲಾಗಿ ನಿಮ್ಮ ವಿಷಯವಾಗಿ ಕೂಡ ದೇವರು ತನ್ನ ವಾಕ್ಯದಲ್ಲಿ ಬರೆಯಿಸಿರುತ್ತಾನೆ. ಅದನ್ನು ನಾವು ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನೀವು ನೋಡುತ್ತೀರಿ, ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ನಲವತ್ತ ಒಂದು ನಾಲ್ಕರಲ್ಲಿ ಇದನ್ನೆಲ್ಲ ನಡೆಯಿಸಿ ನೆರವೇರಿಸಿದವನು ಯಾರು? ಆದಿಯಿಂದ ಈಗಿನವರೆಗೂ ತಲತಲಾಂತರಗಳನ್ನು ಬರಮಾಡುವವನಾದ ಯೆಹೋವನೆಂಬ ನಾನೇ. ಹೌದು, ಆದಿಪುರುಷನು ಅಂತ್ಯಕಾಲದವರ ಸಂಗಡಿಗನೂ ಆಗಿರುವ ನಾನೊಬ್ಬನೇ. ಇಲ್ಲಿ ವಾಕ್ಯವನ್ನು ಗಮನಿಸಿರಿ, ದೇವರು ಎಷ್ಟು ಚೆನ್ನಾಗಿ ಹೇಳುತ್ತಾ ಇದ್ದಾರೆ. ಇದನ್ನೆಲ್ಲ ನಡೆಯಿಸಿ ನೆರವೇರಿಸಿದವರು ಯಾರು? ಆದಿಯಿಂದ ಈಗಿನವರೆಗೂ ತಲತಲಾಂತರಗಳನ್ನು ಬರಮಾಡುವವನಾದ ಯೆಹೋವನೆಂಬ ನಾನೇ, ಆದಿಪುರುಷನು ಅಂತ್ಯಕಾಲದ ಸಂಗಡಿಗನು ಆಗಿರುವ ನಾನೊಬ್ಬನೇ. ನಾವು ಸಿಂಪಲ್ ಆಗಿದ್ದನ್ನು ಆದಿಯೂ ಅಂತ್ಯವೂ ಆದವನೇ, ಅಲ್ಪ ಒಮೇಗ ಆದವನೇ, ಇರುವಾತನು ಬರುವಾತನು ಆಗಿರುವಾತನೇ, ಸದಾಕಾಲ ಜೀವಿಸುವಾತನೇ, ಈ ರೀತಿಯಾಗಿ ನಾವು ಹೇಳುತ್ತೇವಲ್ವಾ? ಹೌದು ತಾನೇ? ನಾವು ಆರಾಧಿಸುವ ದೇವರು ಅಂಥವನೇ. ಇವತ್ತು ನೀವು ನಂಬಿರುವ ದೇವರು ಎಲ್ಲೋ ಮಧ್ಯದಲ್ಲಿ ಬಂದು ಮಧ್ಯದಲ್ಲಿ ಹೊರಟೋಗುವ ದೇವರಲ್ಲ. ಆತನು ನಿತ್ಯವೂ ಇರುವಾತನು. ಬೈಬಲಲ್ಲಿ ಮಾತ್ರವೇ ಯುಗ ಯುಗಾಂತರಗಳು ಎಂಬ ಪದವು ಉಪಯೋಗಿಸಲ್ಪಡುತ್ತದೆ. ಅಂದರೆ ದೇವರು ಕೇವಲ ಮನುಷ್ಯ ಜನ್ಮಕ್ಕಷ್ಟೇ ಅಲ್ಲ, ಆತನು ಯುಗಗಳು ಕಳೆದರೂ ಕೂಡ ಆತನು ಸತ್ಯವೂ ನಿತ್ಯವೂ ಆಗಿದ್ದಾನೆ. ಈ ದಿನ ದೇವರು ನಿಮ್ಮ ಸಂಗಡ ಇಲ್ಲ ಅಂತ ಅಂದುಕೊಳ್ಳುತ್ತಾ ಇದ್ದೀರಾ? ನಿಮ್ಮ ವಿಷಯವಾಗಿ ಆತನು ಆಲೋಚನೆ ಮಾಡಿಲ್ಲ, ನಿಮ್ಮ ವಿಷಯವಾಗಿ ಆತನಿಗೆ ಗೊತ್ತಿಲ್ಲ ಅಂದುಕೊಳ್ಳುತ್ತಾ ಇದ್ದೀರಾ? ಚಿಂತೆ ಮಾಡಬೇಡಿ. ನಿಮ್ಮ ಪ್ರತಿ ಕಷ್ಟ, ನಿಮ್ಮ ಪ್ರತಿ ವೇದನೆ, ನಿಮ್ಮ ಪ್ರತಿ ಪ್ರಯಾಸವು ಆತನು ನೋಡುತ್ತಾ ಇದ್ದಾನೆ. ಕೊರೇಷನ ವಿಷಯವಾಗಿ ಬರೆದಂಥ ಈ ಒಂದು ವಾಕ್ಯವು ನಮ್ಮ ಕುರಿತಾಗಿಯೂ ಬರೆದಿದೆ. ಅದಕ್ಕೆ ಜ್ಞಾನೋಕ್ತಿಗಳ ಗ್ರಂಥದಲ್ಲಿ ಇಪ್ಪತ್ತ ಒಂದು ಒಂದು ಎರಡನೆಯ ವಾಕ್ಯದಲ್ಲಿ, ರಾಜನ ಸಂಕಲ್ಪಗಳು ಯೆಹೋವನ ಕೈಯಲ್ಲಿ ನೀರಿನ ಕಾಲುವೆಗಳಂತೆ ಇವೆ, ತನಗೆ ಬೇಕಾದ ಕಡೆಗೆ ತಿರುಗಿಸುತ್ತಾನೆ. ನರನ ನಡತೆಯು ಸ್ವಂತ ದೃಷ್ಟಿಗೆ ನೆಟ್ಟಗೆ, ಯೆಹೋವನು ಹೃದಯಗಳನ್ನು ಪರೀಕ್ಷಿಸುವನು. ನಮ್ಮ ದೇವರು ನಿಮ್ಮ ಹೃದಯ ನೋಡ್ತಾನೆ. ಯಾವ ಮನುಷ್ಯರುಗಳು ನಿನ್ನ ಹೃದಯದ ಭಾರ, ವೇದನೆ, ಅವಶ್ಯಕತೆ ಅರಿಯದೇ ಇರಬಹುದು. ಆದರೆ ದೇವರು ಬರೀ ಮುಖ ನೋಡುವವನಲ್ಲ, ಆತನು ನಮ್ಮ ಹೃದಯ ನೋಡುವಂಥವನು. ಹೌದಲ್ವ ನನ್ನ ಪ್ರಿಯರೇ? ಇವತ್ತು ನಿಮ್ಮ ಹೃದಯದ ಭಾರ, ಭಯ, ಅಲ್ಲಿರುವ ಕಳವಳ, ಆತಂಕ ಎಲ್ಲ ತಿಳಿದಾತನಾಗಿದ್ದಾನೆ. ಕೊರೇಷನ ವಿಷಯವಾಗಿ ನೂರೈವತ್ತು ವರ್ಷಗಳ ಹಿಂದೇನೇ ಅರಿತಿರುವ ದೇವರು ಅದು ಇಸ್ರಾಯೇಲರಲ್ಲಿ ಹುಟ್ಟುವವನಲ್ಲ, ಅನ್ಯರಲ್ಲಿ ಹುಟ್ಟುವವನು, ಆದರೆ ದೇವರ ಇಷ್ಟಾರ್ಥವನ್ನು ನೆರವೇರಿಸುವವನು. ಇವತ್ತು ನೀವು ನಾನು, ದೇವರೇ ನನ್ನ ಇಷ್ಟಾರ್ಥವನ್ನು ನೆರವೇರಿಸು, ನಾನು ಖಂಡಿತ ನಿನ್ನ ಇಷ್ಟಾರ್ಥವನ್ನು ನೆರವೇರಿಸುವೆನು ಎಂದು ಮಾತು ಕೊಡುತ್ತೀರಾ? ಇಲ್ಲವೇ ನೀವು ಮೊದಲು ದೇವರ ಇಷ್ಟಾರ್ಥವನ್ನು ನೆರವೇರಿಸಿರಿ, ಖಂಡಿತ ನಾವು ಮಾತು ತಪ್ಪಬಹುದು, ಆದರೆ ದೇವರು ಮಾತು ತಪ್ಪುವವನು ಅಲ್ಲವೇ ಅಲ್ಲ. ಅದಕ್ಕೆ ಇಲ್ಲಿ ಜ್ಞಾನೋಕ್ತಿ ಹೇಳ್ತಾ ಇರುವುದು ಆತನ ಕುರಿತಾಗಿ, ಆತನು ತನಗಿಷ್ಟ ಬಂದ ಹಾಗೆ ಆತನು ನೀರುಗಳನ್ನು ತಿರುಗಿಸಲಿಕ್ಕೆ ಶಕ್ತನು. ಈಗ ಈ ಕೊರೇಷನ ವಿಷಯವಾಗಿ ಮೊದಲು ನಾನು ಕೊರೇಷನ ವಿಷಯವಾಗಿ ಮೊದಲೇ ಅಂತ ಹೇಳಿದ್ದಾನೆ. ಆದರೆ ನಲವತ್ತೈದನೇ ಅಧ್ಯಾಯ ಯೆಶಾಯನ ಪ್ರವಾದನೆಯ ಗ್ರಂಥ ಒಂದನೇ ವಾಕ್ಯಕ್ಕೆ ಬಂದಾಗ, ಯೆಹೋವನು ಯಾವನ ಕೈ ಹಿಡಿದು ಯಾವನೆದುರಿಗೆ ಜನಾಂಗಗಳನ್ನು ತುಳಿದು ರಾಜರ ನಡುಕಟ್ಟನ್ನು ಬಿಚ್ಚಿ ಯಾವನ ಮುಂದೆ ಬಾಗಿಲು ಹೆಬ್ಬಾಗಿಲುಗಳನ್ನು ತೆರೆದು ಮುಚ್ಚಿಸಲನೋ ತಾನು ಅಭಿಷೇಕಿಸಿದ ಆ ಕೊರೇಷನಿಗೆ ಹೀಗೆನ್ನುತ್ತಾನೆ. ಈಗ ಮೊದಲು ಅವನ ವಿಷಯವಾಗಿ ಬರೆಯಲ್ಪಟ್ಟಿತ್ತು. ಈ ನಲವತ್ತೈದನೇ ಒಂದನೇ ವಾಕ್ಯದಲ್ಲಿ ಆ ಯಾವನ ಕೈ ಹಿಡಿದು, ಮೊದಲನೇದು ಯಾವನ ಕೈ ಹಿಡಿದು ಅಂದರೆ ಈಗ ಕಾರ್ಯರೂಪಕ್ಕೆ ಬಂದಿದೆ. ಮೂರನೇದು ಅವನನ್ನು ದೇವರು ಅಭಿಷೇಕಿಸಿದನು. ನನ್ನ ಪ್ರಿಯರೇ, ನೀವು ನಾನು ನೋಡುತ್ತೇವೆ, ದೇವರು ಮೊದಲ ಅರಸನನ್ನಾಗಿ ಸೌಲನನ್ನು ಅಭಿಷೇಕಿಸಿದನು, ಎರಡನೇ ಅರಸನಾಗಿ ದಾವೀದನನ್ನು ಅಭಿಷೇಕಿಸಿದನು, ಮೂರನೇ ಅರಸನಾಗಿ ಸೊಲೊಮೋನನು, ಅದರ ನಂತರ ಅನೇಕರಿರಬಹುದು. ಆದರೆ ಕೊರೇಷನನ್ನು ಕೂಡ ದೇವರು ಅಭಿಷೇಕಿಸಿದನು. ಆದರೆ ಇಲ್ಲಿರುವ ವ್ಯತ್ಯಾಸ ಏನೆಂದರೆ, ಈ ಕೊರೇಷನು ದೇವಜನರಿಂದ ಬಂದವನಲ್ಲ, ಅನ್ಯರಿಂದ ಬಂದವನು. ಆದರೂ ಅವನು ದೇವರ ಇಷ್ಟಾರ್ಥವನ್ನು ನೆರವೇರಿಸುವವನು. ಈ ದಿನ ನೀವು ನಾನು ಕೂಡ ಕರ್ತನ ಮಕ್ಕಳಲ್ಲವಾ? ನಾವು ಅನ್ಯರಲ್ಲ, ನಾವು ಕರ್ತನ ಇಷ್ಟಾರ್ಥವನ್ನು ನೆರವೇರಿಸಲಿಕ್ಕೆ ಸಿದ್ಧವಿದ್ದೇವಾ? ಏನ ಕೆಲಸ ಕೊಟ್ಟರು ಕೊರೇಷನಿಗೆ ಅಂತ ನಾವು ನೋಡೋಣ. ಆದರೆ ಇವತ್ತು ನೀವು ಕರ್ತನ ಇಷ್ಟಾರ್ಥಗಳನ್ನು ನೆರವೇರಿಸಿದರೆ ನಿಮ್ಮ ಇಷ್ಟಾರ್ಥಗಳನ್ನು ಆತನು ನೆರವೇರಿಸಿಯೇ ನೆರವೇರಿಸುತ್ತಾನೆ. ಮೋಸ ಮಾಡುವ ದೇವರು ಆತನಲ್ಲ. ನಮ್ಮ ಇಷ್ಟಾರ್ಥಗಳು ಎಷ್ಟು? ಒಂದು ಮದುವೆ, ಒಂದು ಜಾಬು, ಒಬ್ಬರ ಮನಸ್ಸು ಮಾರ್ಪಡುವಿಕೆ, ಒಬ್ಬರು ಕೆಟ್ಟತನದಿಂದ ತಿರುಗುವಿಕೆ, ಒಬ್ಬರ ರಕ್ಷಣೆ ಹೊಂದುವಿಕೆ, ಈ ಥರ ಸಣ್ಣ ಸಣ್ಣದ್ದು ಆತನ ನೋಡುತ್ತೇವೆ. ನಾವು ಆತನ ಇಷ್ಟಾರ್ಥಗಳು ಸೇವೆ ಮಾಡುವುದು, ಪ್ರಾರ್ಥನೆಯಲ್ಲಿ ಬೆಳೆಯುವುದು, ಆಜ್ಞೆಗಳನ್ನು ಕೈಕೊಂಡು ನಡೆಯುವುದು, ಆತನ ನಾಮ ಮಹಿಮೆ ಪಡಿಸುವುದು, ಆರಾಧಿಸುವುದು, ಇದನ್ನು ದೇವರು ಕೇಳುತ್ತಾ ಇದ್ದಾರೆ. ಆತನ ಇಷ್ಟಾರ್ಥಗಳನ್ನು ನಾವು ನೆರವೇರಿಸಿದರೆ ನಮ್ಮ ಇಷ್ಟಾರ್ಥಗಳನ್ನು ಆತನು ನೆರವೇರಿಸ್ತಾನೆ. ಸರಿ, ಈಗ ಹೀಗೆ ಅವನು ಅವನನ್ನು ದೇವರು ಅಭಿಷೇಕಿಸಿದನು. ಖಂಡಿತವಾಗಿ ದೇವರ ವಾಕ್ಯ ಹೇಳುತ್ತದೆ, ಯಾಕೆ ದೇವರು ನಿಮ್ಮನ್ನು ನನ್ನನ್ನು ಆಯ್ಕೆ ಮಾಡಿಕೊಂಡು ಅಭಿಷೇಕಿಸುತ್ತಾನೆ? ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯದಲ್ಲಿ, ನಿಶ್ಚಯವಾಗಿ ದೇವರ ವಾಗ್ದಾನಗಳು ಎಷ್ಟಿದ್ದರೂ ಕ್ರಿಸ್ತನಲ್ಲೇ ದೃಢವಾಗುತ್ತವೆ. ಆದ ಕಾರಣ ದೇವರ ಪ್ರಭಾವವು ಪ್ರಕಾಶವಾಗುವುದಕ್ಕೋಸ್ಕರ ಆತನ ಮೂಲಕವಾಗಿ ನಾವು ಆಮೇನ್ ಎಂದು ಹೇಳುತ್ತೇವೆ. ಹಾಲೆಲೂಯ. ಯಾಕೆ ದೇವರು ವಾಗ್ದಾನಗಳನ್ನು ಮಾಡಿ ತನ್ನ ಇಷ್ಟಾರ್ಥಗಳನ್ನು ಕೇಳುತ್ತಾನೆಂದರೆ ದೇವರ ಪ್ರಭಾವವು ಪ್ರಕಾಶವಾಗುವುದಕ್ಕೋಸ್ಕರ ಆತನ ನಾಮ ಘನವಾಗಬೇಕು. ಎಲ್ಲ ಸ್ತುತಿ ಸ್ತೋತ್ರಗಳು ಆತನಿಗೆ ಸಲ್ಲಬೇಕು. ಅದರ ನಿಮಿತ್ತವಾಗಿ ದೇವರು ತಾನು ತನ್ನ ಇಷ್ಟಾರ್ಥವನ್ನು ನಮ್ಮ ಬಳಿಯಲ್ಲಿ ಕೇಳುವಂಥವರು ಆಗಿದ್ದಾರೆ. ಇವತ್ತು ನಿಮ್ಮ ಬಳಿ ನನ್ನ ಬಳಿ ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯಗಳನ್ನು ದೇವರು ಕೇಳುತ್ತಿಲ್ಲ. ಆ ಕರ್ತನ ಮನಸ್ಸನ್ನು ಅರಿತುಕೊಂಡು ಆತನನ್ನು ಸ್ತುತಿಸಿ ಆರಾಧಿಸಿ ಆತನ ರಾಜ್ಯವನ್ನು ವಿಸ್ತರಿಸಬೇಕು, ಆತನ ನಾಮ ಪ್ರಕಾಶಗೊಳಿಸಬೇಕು. ಎಷ್ಟು ಜನರು ದೇವರೇ ನಿನ್ನ ನಾಮ ಮಹತ್ವಕ್ಕಾಗಿ ನಾನಿದ್ದೇನಯ್ಯ, ನಾನು ನಿನಗೋಸ್ಕರ ನಿಲ್ಲುತ್ತೇನೆ, ನನ್ನನ್ನು ಆಯ್ಕೆ ಮಾಡಿಕೋ ಎಂದು ಹೇಳುತ್ತೀರಿ? ಕೊರೇಷನು ಅನ್ಯನಾಗಿದ್ದರು, ಅವನು ನೂರೈವತ್ತು ವರ್ಷಗಳಿಂದ ಹೇಳಲ್ಪಟ್ಟಿದ್ದರು, ದೇವರು ಕೈ ಹಿಡಿದನು, ಅವನನ್ನು ಅಭಿಷೇಕಿಸಿದನು. ಈಗ ನಿಜವಾಗಿಯೂ ಅವನು ಕರ್ತನ ನಾಮ ಮಹಿಮೆಯನ್ನು ಮಾಡಿದನ, ಮಾಡಲಿಲ್ವಾ? ಎಜ್ರನ ಗ್ರಂಥದ ಒಂದನೇ ಅಧ್ಯಾಯ ಒಂದು ಮತ್ತು ಎರಡನೆಯ ವಾಕ್ಯದಲ್ಲಿ, ಪಾರಸಿಯ ಅರಸನಾದ ಕೊರೇಷನ ಮೊದಲನೆಯ ವರ್ಷದಲ್ಲಿ ಯೆಹೋವನು ತಾನು ಯೆರೆಮೀಯನ ಮುಖಾಂತರ ಹೇಳಿಸಿದ ವಾಕ್ಯವನ್ನು ನೆರವೇರಿಸುವುದಕ್ಕಾಗಿ ಆ ಪಾರಸಿಯ ರಾಜನಾದ ಕೊರೇಷನ ಮನಸ್ಸನ್ನು ಪ್ರೇರಿಸಿದ್ದರಿಂದ ಅವನು ತನ್ನ ರಾಜ್ಯದಲ್ಲೆಲ್ಲ ಡಂಗೂರದಿಂದಲೂ ಪತ್ರಗಳಿಂದಲೂ ಪಾರಸಿಯ ರಾಜನಾದ ಕೊರೇಷನೆಂಬ ನನ್ನ ಮಾತನ್ನ ಕೇಳಿರಿ, ಪರಲೋಕ ದೇವರಾದ ಯೆಹೋವನು ನನಗೆ ಭೂಲೋಕದ ಎಲ್ಲ ರಾಜ್ಯಗಳನ್ನು ಕೊಟ್ಟು ತನಗೋಸ್ಕರ ಯೆಹೂದ ದೇಶದ ಯೆರೂಸಲೇಮಿನಲ್ಲಿ ಆಲಯವನ್ನು ಕಟ್ಟಿಸಬೇಕು ಎಂದು ಆಜ್ಞಾಪಿಸಿದ್ದಾನೆ. ಆಮೇನ್. ನೋಡಿದ್ರ, ಈಗ ಈ ಕೊರೇಷನು ಆಳ್ವಿಕೆಗೆ ಬಂದ ಮೊದಲನೇ ವರ್ಷದಲ್ಲಿ ಎಲ್ಲರೂ ಏನಂತಾರೆ, ಎಲ್ಲ ಸರಿ ಹೋಗಿ ಸೆಟ್ಲ್ ಆಗಲಿ, ಆಮೇಲೆ ನಾನು ಮಾಡ್ತೀನಿ ಅಂತಾರಲ್ವಾ. ಕೊರೇಷನು ಅವನ ದೇವರು ಅವನ ಮನಸ್ಸನ್ನು ಪ್ರೇರೇಪಿಸಿದ್ದರಿಂದ ಮೊದಲನೆಯ ವರ್ಷದಲ್ಲಿಯೇ ಡಂಗೂರ ಸಾರಿಸ್ತಾನೆ. ಏನಂತ ಹೇಳುತ್ತಾನೆ? ಪರಲೋಕ ದೇವರಾದ ಯೆಹೋವನು ನನಗೆ ಭೂಲೋಕದ ಎಲ್ಲ ರಾಜ್ಯಗಳನ್ನು ಕೊಟ್ಟಿದ್ದಾನೆ, ಆದರೆ ತನಗೋಸ್ಕರ ಯೆಹೂದ ದೇಶದ ಯೆರೂಸಲೇಮಿನಲ್ಲಿ ಆಲಯವನ್ನು ಕಟ್ಟಿಸಬೇಕೆಂದು ಆಜ್ಞಾಪಿಸಿದ್ದಾನೆ. ದೇವರು ಆರಂಭದಿಂದಲೂ ಆಲಯದ ಕುರಿತಾಗಿ ಹಳೆ ಒಡಂಬಡಿಕೆಯಲ್ಲಿ ನೋಡುತ್ತಾ ಇದ್ದೇವೆ. ತನ್ನನ್ನು ಆರಾಧಿಸುವುದಕ್ಕೆ ಜನರು ಅಲ್ಲಿಗೆ ಬರಬೇಕೆಂದು, ತನಗೊಂದು ಅಗಿಯ ಒಂದು ಆರಾಧನಾ ಸ್ಥಳ ಬೇಕೆಂದು ಆಶಿಸಿದನು. ಯಾಕೆ ನೀವು ಅಂದುಕೊಳ್ಳಬಹುದು, ದೇವರೇನಪ್ಪ ಮನುಷ್ಯರು ಕಟ್ಟಿದ ಗುಡಿಗಳಲ್ಲಿ ದೇವಾಲಯಗಳಲ್ಲಿ ವಾಸ ಮಾಡಲಿಕ್ಕೆ ಇಷ್ಟಪಡ್ತಾರಾ ಅಂದರೆ ಇಲ್ಲ. ನೀವು ಗಮನಿಸಿರಿ, ಈ ಆಸೆ ದಾವೀದ ಮಹಾರಾಜನದು. ದಾವೀದ ಮಹಾರಾಜನು ನಾನು ಒಂದು ಆಲಯವನ್ನು ಕಟ್ಟಬೇಕೆಂದು ಹಂಬಲಿಸುತ್ತೇನೆ ಎಂದನು. ಆದರೆ ಅವನ ಅವಿಧೇಯತ್ವ, ಅವನ ಪಾಪದ ನಿಮಿತ್ತವಾಗಿ ಅವನ ಕೈಯಿಂದ ಕಟ್ಟಲಿಕ್ಕೆ ಸಾಧ್ಯವಾಗಲಿಲ್ಲ. ಆ ಕೆಲಸವನ್ನು ನಾವು ನೋಡುತ್ತಾ ಇದ್ದೇವೆ. ನಾವಿಲ್ಲಿ ಸೋಲೋಮೋನನಿಗೆ ಕೊಡಲ್ಪಟ್ಟಿತು. ನನ್ನ ಪ್ರಿಯ ದೇವಜನವೇ, ಹಾಗೆಯೇ ಅನ್ಯ ಅರಸನಾದಂಥ ಈ ಒಂದು ಕೊರೇಷನನ್ನು ದೇವರು ಉಪಯೋಗಿಸುತ್ತಾನೆ. ಇವತ್ತು ನಾನು ನಿಮಗೆ ಹೇಳುವುದೇನೆಂದರೆ, ದೇವರು ನಿಮ್ಮ ದೇಹವೆಂಬ ದೇಗುಲವನ್ನು ತನ್ನ ದೇವಾಲಯವಾಗಿ ಮಾಡಿಕೊಂಡಿದ್ದಾರೆ. ಯಾರಾದರೂ ನಿಮ್ಮ ದೇಹವನ್ನು ದುಷ್ಟನಿಗೂ ಕೆಡುಕನಿಗೂ ಸೈತಾನನಿಗೂ ಕೊಟ್ಟು ಇಲ್ಲ ಸಲ್ಲದ ಕೆಟ್ಟತನಗಳಿಗೆ ಒಪ್ಪಿಸಿಕೊಟ್ಟಿರುವುದಾದರೆ, ನಿಮ್ಮ ದೇಹವನ್ನು, ಅದು ಹೃದಯ, ಮನಸ್ಸು, ಆಲೋಚನೆ, ಕ್ರಿಯೆಗಳು ಯಾವುದೇ ಆಗಿದ್ದರೂ ಅದು ಕೆಟ್ಟತನಗಳಿಂದ ತುಂಬಿಸಿಕೊಂಡಿದ್ದರೆ, ಏನಾದರೂ ಲೌಕಿಕವಾದ ಕಾರ್ಯಗಳನ್ನು ಕಣ್ಣಿಂದ ನೋಡುವುದು, ಪಾಪ ಮಾಡುವ ಕೃತ್ಯಗಳು, ಕುಡುಕತನ, ನಶೆ ಪದಾರ್ಥಗಳು, ಹೇಳಿಕೊಳ್ಳಲಾರದ ಗುಪ್ತವಾದ ಪಾಪಗಳು ನೀವು ಮಾಡಿ ನಿಮ್ಮ ಶರೀರವನ್ನು ಹಾಳು ಮಾಡಿಕೊಳ್ಳುತ್ತಿದ್ದರೆ, ದೇವರು ಇವತ್ತು ಕೇಳ್ತಾ ಇದ್ದಾನೆ, ಮಗಳೇ, ಮಗನೇ, ನನ್ನ ಇಷ್ಟಾರ್ಥ ಏನೆಂದರೆ ನಿನ್ನ ದೇಹವು ನನ್ನ ವಾಸಸ್ಥಳವಾಗಬೇಕು, ದೇವಾಲಯವಾಗಬೇಕು ಎಂದು ಕೋರಿಕೊಳ್ಳುತ್ತಾ ಇದ್ದಾರೆ. ನಮಗೇನೋ ದೊಡ್ಡ ಆಲಯ ಕಟ್ಟಿಕೊಡು, ಏನೋ ಅಲ್ಲಿ ಮಾಡಿಕೊಡು ಅಂತ ದೇವರು ಕೇಳದೇ ಇರಬಹುದು.
ದೇವರು ಹೇಳುತ್ತಿರುವ ಮಾತು, ನಿನ್ನ ದೇಹವೆಂಬ ದೇವಾಲಯದಲ್ಲಿ ನಾನು ವಾಸ ಮಾಡಬೇಕು. ಅನೇಕ ಅಂಧಕಾರ ಕೃತ್ಯಗಳು, ಪಾಪದ ಕೃತ್ಯಗಳು, ದೇವರಿಗೆ ಇಷ್ಟವಿಲ್ಲದ ಕೃತ್ಯಗಳು ನಾವೇನಾದರೂ ಮಾಡ್ತಾ ಇದ್ದರೆ ಅವು ತಡೆಯಾಗಿ ಆ ದೇವಾದಿ ದೇವನು ನಮ್ಮಲ್ಲಿ ವಾಸ ಮಾಡಲಿಕ್ಕೆ ತಡೆಯಾಗುತ್ತಿರಬಹುದು. ಈ ವಾಕ್ಯ ಸಂದೇಶ ನಿಮ್ಮನ್ನು ಎಚ್ಚರಪಡಿಸುವುದಾದರೆ ಕರ್ತನಿಗೆ ಹೇಳ್ರಿ, ಅಪ್ಪ, ನಿನ್ನ ಇಷ್ಟಾರ್ಥದಂತೆ ನನ್ನ ಜೀವಿತದ ಎಲ್ಲ ಹೊಲಸನ್ನು ತೆಗೆದುಹಾಕುತ್ತೇನೆ, ಕೆಟ್ಟತನವನ್ನು ತೆಗೆದುಹಾಕುತ್ತೇನೆ. ಅಂಧಕಾರಕ್ಕೆ ಸಂಬಂಧಪಟ್ಟವು, ದುರಾತ್ಮನಿಗೂ ಸೈತಾನನಿಗೆ ಸಂಬಂಧಪಟ್ಟ ಯಾವ ಕೃತ್ಯಗಳು ನನ್ನಲ್ಲಿದ್ದರೂ ಕೂಡ ನಾನು ತೆಗೆದು ಹಾಕುತ್ತೇನೆ, ನಿನಗೆ ಸ್ಥಳ ಮಾಡಿಕೊಳ್ಳುತ್ತಾನೆ. ಪವಿತ್ರಾತ್ಮರೇ ಬನ್ನಿರಿ, ನನ್ನಲ್ಲಿ ವಾಸ ಮಾಡಿರಿ. ಪವಿತ್ರಾತ್ಮನು ನಮ್ಮಲ್ಲಿ ಬರುವಾಗ ಬೆಳಕು ಬರುತ್ತದೆ, ಕತ್ತಲು ಓಡುತ್ತದೆ. ದೇವರಾತ್ಮನು ನಮ್ಮಲ್ಲಿ ವಾಸ ಮಾಡುತ್ತಾನೆ. ಇದುವರೆಗೂ ದೇವರು ಈ ಕೊರೇಷನಿಗೆ ಕೇಳಿದ ಹಾಗೆ ಈಗ ನಮಗೆ ಕೇಳುತ್ತಾ ಇದ್ದಾರೆ. ಕೊರೇಷನು ಮುಂದೆ ಬರುತ್ತಾನೆ, ಬಂದಾಗ ಅಭಿಷೇಕಿಸಿದನು, ಅವನ ಮನಸ್ಸನ್ನು ಪ್ರೇರೇಪಿಸಿದನು, ಆಲಯವನ್ನು ಕಟ್ಟುವಂತೆ ಕಟ್ಟುವುದಕ್ಕೆ ಸಹಾಯ ಮಾಡುವಂತೆ ಉಪಯೋಗಿಸಿಕೊಂಡನು. ಇವತ್ತು ನಿಮ್ಮ ಜೀವಿತಗಳು, ನಿಮ್ಮ ದೇಹ ದೇವರ ಆಲಯ ಆಗಬೇಕೆಂದು ಆತನ ಇಷ್ಟಾರ್ಥ. ಅದನ್ನು ನೆರವೇರಿಸಿಕೊಡುವಿರಾ? ನಿಮ್ಮ ದೇಹದಲ್ಲಿ ಆತನಿಗೆ ಸ್ಥಾನ ಕೊಡುವಿರಾ? ನೀವು ಆತನನ್ನು ಸನ್ಮಾನಿಸಿದರೆ ನಿಮ್ಮನ್ನು ದೇವರು ಸನ್ಮಾನಿಸುತ್ತಾರೆ. ಕರ್ತನು ತಾನೇ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಬೇಕಾದರೆ ನೀವು ಕರ್ತನ ಇಷ್ಟಾರ್ಥವನ್ನು ನೆರವೇರಿಸಬೇಕು. ನೆರವೇರಿಸ್ತೀರಲ್ವ? ಕರ್ತನಿಗೆ ಸ್ತೋತ್ರ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಿಯ ಪರಮ ತಂದೆಯಾದಂಥ ಪವಿತ್ರನೂ ಪರಿಶುದ್ಧನೂ ಸರ್ವ ಸಮಯಗಳಲ್ಲಿ ನಮ್ಮ ಒಳ್ಳೆಯದನ್ನೇ ಯೋಚಿಸುವವರೇ ದೇವರೇ, ನಿಮ್ಮ ಇಷ್ಟಾರ್ಥಗಳನ್ನು ನಾವು ನೆರವೇರಿಸಿದರೆ ನಮ್ಮ ಇಷ್ಟಾರ್ಥಗಳನ್ನು ನೀವು ನೆರವೇರಿಸುತ್ತೀರೆಂದು ಮಾತು ಕೊಡುತ್ತಿದ್ದೀರಿ. ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಇಗೋ, ಈ ದಿನ ಬೆಳಗಿನ ಜಾವದಲ್ಲಿ, ಈ ದಿನ ಕರ್ತನೆ ಮಧ್ಯಾಹ್ನದಲ್ಲಿ, ಸಾಯಂ ಸಂಜೆಯಲ್ಲಿ ಯಾವಾಗ ಇವರು ವಾಕ್ಯವನ್ನು ಕೇಳುತ್ತಾ, ನಿಜ ದೇವರೇ, ನಿನ್ನ ಇಷ್ಟಾರ್ಥಗಳನ್ನು ನಾನು ನೆರವೇರಿಸ್ತೇನಪ್ಪ, ನನ್ನ ಇಷ್ಟಾರ್ಥಗಳನ್ನು ನೆರವೇರಿಸು ಎಂದು ಕೇಳಿಕೊಳ್ಳುತ್ತಿದ್ದಾರೋ, ಇವರ ಏನೇ ಕೊರತೆಗಳಿದ್ದರೂ ನೀಗಿಸು Yesuವಿನ ನಾಮದಲ್ಲಿ. ನಿನ್ನ ಪ್ರಿಯ ಮಕ್ಕಳಾಗಿ ಅವರ ಶರೀರಗಳನ್ನು ದೇವರೇ ನಿನ್ನ ಆಲಯವಾಗಿ ಮಾರ್ಪಡಿಸಿಕೊಳ್ಳುವಂತೆ ನೀನು ಅವರನ್ನು ಅಭಿಷೇಕಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಪ್ರಾರ್ಥನೆಗಳನ್ನು ಆಲಿಸುವ ಕರ್ತನು ನೀನು, ದಯೆಯೂ ಕರುಣೆಯೂ ಕೃಪೆಯೂ ಉಳ್ಳವನು.
ಆಶೀರ್ವಾದಕ್ಕೆ ಮೂಲನೂ ಆಗಿರುವ ದೇವರು, ನಿನ್ನ ಪ್ರೀತಿಯ ಕರುಣೆಯ ಕರಕ್ಕೆ ಈ ಒಂದು ಸಹೋದರಿಯನ್ನು, ಸಹೋದರನನ್ನು, ಇವರ ದೇಹಗಳನ್ನು, ಶರೀರಾತ್ಮ ಪ್ರಾಣಗಳನ್ನು ಒಪ್ಪಿಸಿಕೊಡುವಂಥವರಾಗಿದ್ದೇವೆ. ನೀವು ಮುಟ್ಟಿರಿ, ಅಭಿಷೇಕ ಮಾಡಿರಿ. ಎಲ್ಲ ಸಣ್ಣ ಪುಟ್ಟ ಕೊರತೆಗಳನ್ನು, ಭಯ ಆತಂಕಗಳನ್ನು, ಹೆದರಿಕೆಗಳನ್ನು, ಅವಶ್ಯಕತೆಗಳನ್ನು ಪೂರೈಸಿರಿ. ಇವರ ಕುಟುಂಬದಲ್ಲಿ ಕೈ ಇಡುವ ದುಷ್ಟನ ಕಾರ್ಯವನ್ನು ಲಯಪಡಿಸಿರಿ. ನಿನ್ನ ಆತ್ಮನ ಶಕ್ತಿಯನ್ನು ಅವರಿಗೆ ತುಂಬಿಸಿರಿ. ನಿನ್ನ ಆತ್ಮನ ಕೃಪೆಯಿಂದ ಅವನು ಬಲಗೊಳ್ಳಲಿ, ಅನುಗ್ರಹಿಸಲ್ಪಡಲಿ, ಎಲ್ಲ ಅವಶ್ಯಕತೆಗಳು ಪೂರೈಸಲ್ಪಡಲಿ. ಇವರ ಪ್ರಯಾಣ, ಕೆಲಸ ಕಾರ್ಯ, ಮಕ್ಕಳು, ಯೌವನಸ್ಥರು, ವೃದ್ಧರು, ವಿಧವೆಯರು, ಬಡವರು, ಕೋರ್ಟು ಕಚೇರಿ ಕೇಸುಗಳಿರುವಂಥವರು, ಸಾಲ ಬಾಧೆಗಳಲ್ಲಿರುವಂಥವರು, ಇಗೋ ಶರೀರದ ನೋವುಗಳು, ವೇದನೆಗಳು, ತಲೆಯಿಂದ ಪಾದದವರೆಗೂ ತಲೆನೋವು, ಕತ್ತು ನೋವು, ಬೆನ್ನು ನೋವು, ಹೃದಯ ಸಮಸ್ಯೆ, ಕಿಡ್ನಿ, ಲಿವರ್ ಪ್ರಾಬ್ಲಮ್ಗಳು, ಕ್ಯಾನ್ಸರ್ನಂಥ ಸಮಸ್ಯೆಗಳು, ಅಪ ಬಿ ಪಿ ಶುಗರ್ನಂಥ ಸಮಸ್ಯೆಗಳು, ಆರ್ಥರೈಟಿಸ್ ಸಮಸ್ಯೆಗಳು, ಪಿ ಸಿ ಒ ಡಿ ಪ್ರಾಬ್ಲಮ್ಗಳು, ನರದೌರ್ಬಲ್ಯ, ಚರ್ಮ ಕಾಯಿಲೆ, ಪ್ರತಿಯೊಂದನ್ನು ನೀನು ಮುಟ್ಟಿ ಸೌಖ್ಯ ಮಾಡು ಕರ್ತನೆ. ಎಲ್ಲ ಸಾಲಗಳಿಂದ ಬಿಡಿಸಿ Yesuviನ ನಾಮದಲ್ಲಿ. ಇವರು ಇವರ ಕುಟುಂಬವು ಆತ್ಮೀಕವಾಗಿ ಬೆಳೆಯಲಿ. ರಕ್ಷಣೆ ಹೊಂದದೇ ಇರುವಂಥ ಮಕ್ಕಳು ರಕ್ಷಣೆಗೆ ಬರಲಿ ಕರ್ತನೆ. ನಿನ್ನಲ್ಲಿ ಅಧಿಕ ಅಧಿಕವಾಗಿ ಹಂತ ಹಂತವಾಗಿ ಅನುಗ್ರಹಿಸಲ್ಪಡಲಿ. ಕೊರೇಷನನ್ನು ಉಪಯೋಗಿಸಿದಂತೆ ಇವರನ್ನು ನಿಮ್ಮ ನಾಮಮಹತ್ವಕ್ಕಾಗಿ, ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸುವುದಕ್ಕಾಗಿ ಉಪಯೋಗಿಸಿಕೋ ಎಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಖಂಡಿತವಾಗಿಯೂ ಎನ್ನ ಮೊರೆ ಮೊರೆಯನ್ನು ನೀವು ಕೇಳಿದ್ದೀರಾ. ಈ ದಿನವೆಲ್ಲ ಅದುವೇ ಅತಿಶಯವಾಗಿ ಇವರನ್ನು ನಡೆಸುತ್ತೀರೆಂದು ನಮ್ಮ ಕರ್ತನಾದ Yesuviನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಶಲೋಮ್, ಪ್ರೈಸ್ ಲಾರ್ಡ್ ಜೀಸಸ್.